ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇರಲಿಲ್ಲ. ಈಗ ನೋಡಿದ್ರೆ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸೋಕೆ ಹೈಕಮಾಂಡ್ ಸುತಾರಾಮ್ ಸಿದ್ಧವಿಲ್ಲ. ಬಿಹಾರ ಚುನಾವಣೆ ಮೇಲೆ ಬಹಳ ದೊಡ್ಡ ಪರಿಣಾಮ ಬೀರುತ್ತೆ ಎನ್ನುವ ಆತಂಕ. ಬಿಹಾರದಲ್ಲಿ 64% ಹಿಂದುಳಿದ ವರ್ಗದ ಮತದಾರರಿದ್ದಾರೆ. ಸಿದ್ದರಾಮಯ್ಯ ಅವರನ್ನ ಸ್ಟಾರ್ ಕ್ಯಾಂಪೇನರ್ ಮಾಡುವಂಥ ಪ್ಲಾನ್ ಅನ್ನ ಕಾಂಗ್ರೆಸ್ ಹೈಕಮಾಂಡ್ ಹಾಕಿಕೊಂಡಿದೆ. ಸೊ ಹೀಗಾಗಿ ಸಿದ್ದರಾಮಯ್ಯ ವಿಚಾರದಲ್ಲಿ ಹೈಕಮಾಂಡ್ ಎಚ್ಚರಿಕೆಯ ಹೆಜ್ಜೆಗಳನ್ನು ಇಡ್ತಾ ಇದೆ. DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡಿದ್ರೆ ಕೈ ಭದ್ರಕೋಟೆ ಛಿದ್ರವಾಗುವಂಥ ಆತಂಕ. ಲಿಂಗಾಯತರು, ದಲಿತ ನಾಯಕರು ಅಸಮಾಧಾನಗೊಳ್ಳುವಂಥ ಬಹಳ ದೊಡ್ಡ ಆತಂಕ ಇದೆ. ಹೀಗಾಗಿ DK Shivakumar ಅವರನ್ನ ಸಿಎಂ ಮಾಡಲು ದಲಿತ ಸಚಿವರು ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ DK Shivakumar ಅವರ ಮೇಲೆ ರಾಹುಲ್ ಗಾಂಧಿ ಗರಂ ಆಗಿದ್ದಾರೆ ಎನ್ನುವ ಅನುಮಾನ ಕೂಡ ಇದೆ ಅಲ್ಲಿ. ಮತ್ತೊಂದು ಕಡೆ ಮುಖ್ಯಮಂತ್ರಿ ಕುರ್ಚಿಯನ್ನು ತ್ಯಾಗ ಮಾಡಲಿಕ್ಕೆ ಸಿದ್ದರಾಮಯ್ಯ ಹಿಂದೇಟಾಗ್ತಾ ಇದ್ದಾರೆ. ದೇವರಾಜ ಅರಸು ದಾಖಲೆಯನ್ನು ಮುರಿಬೇಕು ನಾನು ಅಂತ ಹೇಳಿ ಅದೊಂದು ಅವಕಾಶ, ಇತಿಹಾಸ ಸೃಷ್ಟಿ ಮಾಡುವಂಥ ಅವಕಾಶ ಸಿದ್ದರಾಮಯ್ಯ ಅವರಿಗೆ ಸಿಕ್ಕಿರುವಾಗ ಆ ಅವಕಾಶವನ್ನು ನಾನ್ಯಾಕೆ ಕಳೆದುಕೊಳ್ಳಲಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಹೀಗಾಗಿ ಸಿದ್ದರಾಮಯ್ಯ ಅವರನ್ನೇ ಮುಂದುವರಿಸಲಿಕ್ಕೆ ಹೈಕಮಾಂಡ್ ಇಲ್ಲಿ ಸ್ಪಷ್ಟವಾದ ತೀರ್ಮಾನವನ್ನು ತೆಗೆದುಕೊಳ್ತಾ ಇದೆ ಅನ್ನೋ ಮಾಹಿತಿ ಇದೆ. ಇನ್ನೇನಿದ್ರೂ ಕೂಡ ಡಿಸೆಂಬರ್ ಬಳಿಕವೇ ರಾಜ್ಯದಲ್ಲಿ ರಾಜಕೀಯ ಬೆಳವಣಿಗೆ, ಅಲ್ಲಿವರೆಗೂ ಕೂಡ ಯಾವ ರಾಜಕೀಯ ಬೆಳವಣಿಗೆಗಳು ಕೂಡ ಆಗೋದಿಲ್ಲ, ಯಾವ ರಾಜಕೀಯ ಬೆಳವಣಿಗೆ ಕೂಡ ನಡೆಯೋದಿಲ್ಲ. ಇದು ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಪರವಾದಂಥ ಗಟ್ಟಿ ನಿಲುವನ್ನು ಹೊಂದಿದೆ, ತೆಗೆದುಕೊಳ್ತಾ ಇದೆ. DK Shivakumar ಅವರ ನಡವಳಿಕೆಯನ್ನು ಗಮನಿಸಿದ್ರು ಕೂಡ ಇದು ಸತ್ಯ ಅಂತ ಅನ್ಸುತ್ತೆ. DK Shivakumar ಬಹಳ ಅಗ್ರೆಸಿವ್ ಆಗಿದ್ರು, ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ತಿದ್ರು. ಬಟ್ ಈಗ ಅವರು ಮಾತನಾಡ್ತಿರುವ ವರಸೆ ನೋಡಿದ್ರೆ I don't have any option ಅಂತ ಹೇಳ್ತಾ ಇದ್ದಾರೆ. ನನಗೆ ಯಾವ ಆಪ್ಷನ್ಗಳು ಕೂಡ ಉಳಿದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಸಪೋರ್ಟ್ ಮಾಡುವಂಥ ಅವಕಾಶ ಬಿಟ್ಟರೆ ನನ್ನ ಬಳಿ ಯಾವ ಅವಕಾಶವೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಒಂದು ಹೆಜ್ಜೆ ಹಿಂದಿಟ್ಟಂಗೆ ಕಾಣಿಸ್ತಾ ಇದೆ. ಇಡೀ ವಾತಾವರಣವನ್ನು ನೋಡಿದ್ರೆ ಕಾಂಗ್ರೆಸ್ನಲ್ಲಿ DKಶಿಗೆ ಪೂರಕವಾದ ವಾತಾವರಣ ಇಲ್ಲದ ರೀತಿಯಲ್ಲಿ ಇರುವ ಕಾರಣಕ್ಕಾಗಿಯೇ ಈ ವಿರೋಧಾಭಾಸದ ಮಧ್ಯೆ ಹೆಜ್ಜೆ ಇಟ್ಟರು ಮುಖಭಂಗ ಆಗಬಹುದು ಎನ್ನುವ ಕಾರಣಕ್ಕಾಗಿ DK Shivakumar ಸ್ವಲ್ಪ ಸಾಫ್ಟ್ ಆಗಿದ್ದಾರೇನೋ. ಒಂದಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಗಮನಿಸ್ತಾ ಇದ್ದೀವಿ, ಒಂದು ಕಡೆ ಬಿಹಾರದ ಚುನಾವಣೆ, ಬಿಹಾರದ ಚುನಾವಣೆಯ ಕಾರಣಕ್ಕಾಗಿಯೇ ಅಂತ ಹೇಳಬಹುದೇನಪ್ಪ ಗೊತ್ತಿಲ್ಲ. ಬಟ್ ಕರ್ನಾಟಕದ ಚುನಾವಣೆಯ, ಕರ್ನಾಟಕದ ನಾಯಕತ್ವ ಬದಲಾವಣೆ ಎಷ್ಟರ ಮಟ್ಟಿಗೆ ಬದಲಾವಣೆ ಅಲ್ಲಿ ಪರಿಣಾಮ ಬೀರುತ್ತೆ ಅನ್ನೋದನ್ನು ಕೂಡ ನೋಡಬೇಕಾಗತ್ತೆ. ಬಟ್ ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕುರ್ಚಿಯಲ್ಲಿದ್ದಾರೆ ಅಂತ ಹೇಳಿದ್ರೆ ಒಂದು ಪವರ್ಫುಲ್ ಇದ್ದಾರೆ, ಅವರ ಬೆನ್ನಿಗೆ ಅತ್ಯಂತ ಪ್ರಬಲ ಸಮುದಾಯಗಳಿದ್ದಾವೆ, ಹಿಂದುಳಿದ ಅತಿ ದೊಡ್ಡ ಸಮುದಾಯ ಇದೆ. ಸೊ ಹೀಗಾಗಿ ಮುಖ್ಯಮಂತ್ರಿ ಬದಲಾವಣೆ ಮಾಡಿದ್ರೆ ಇಡೀ ದೇಶಕ್ಕೆ, ಹೈಕಮಾಂಡ್ಗೆ ಎಲ್ಲ ಒಂದು ಕಡೆ ನೆಗೆಟಿವ್ ಸಂದೇಶ ಹೋಗುತ್ತೇನೋ ಅನ್ನುವ ಕಾರಣಕ್ಕಾಗಿ. ಆದರೆ DK Shivakumar ಅವರನ್ನ ಸಮಾಧಾನ ಮಾಡೋದು ಹೆಂಗೆ?
ದಶರಥ್, ಈಗಾಗಲೇ 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತೇಳಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ನನ್ನ ಮುಂದೆ ಬೇರೆ ಆಯ್ಕೆಗಳಿಲ್ಲ, ನಾನು ಅವರನ್ನೇ ಬೆಂಬಲಿಸಬೇಕು ಅಂತೇಳಿ DK Shivakumar ಕೂಡ ಹೇಳಿದ್ದಾರೆ. ಸೊ ಇದರ ನಂತರದಲ್ಲಿ ಹೈಕಮಾಂಡ್ ಒಂದು ಸಲಹೆಯನ್ನು ಕೊಟ್ಟ ನಂತರ ಇಬ್ಬರೂ ನಾಯಕರಿಂದ ಈ ರೀತಿಯಾದಂಥ ಹೇಳಿಕೆಗಳು ಹೊರಬೀಳುತ್ತೆ. ಯಾಕಂದರೆ ಸೆಪ್ಟೆಂಬರ್ ಅಥವಾ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತೇಳಿ ರಾಜಣ್ಣ ಅವರು ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು. ತದನಂತರದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗುತ್ತೆ ಅನ್ನುವಂಥದ್ದು ಕೂಡ ಇತ್ತು. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಬದಲಾಗಬಹುದು, ಮುಖ್ಯಮಂತ್ರಿಗಳ ಬದಲಾವಣೆ ಮಾಡಬಹುದು, ಆ ಸ್ಥಾನಕ್ಕೆ DK Shivakumar ಅವರನ್ನ ನಿಲ್ಲಿಸಬಹುದು ಅನ್ನುವಂಥ ಚರ್ಚೆಗಳು ಕೂಡ ನಡೆದಿತ್ತು. ಸೊ ಈ ಒಂದು ಹೇಳಿಕೆಗಳ ನಂತರ ಅದಕ್ಕೆ ಸಂಪೂರ್ಣವಾಗಿ ಬ್ರೇಕ್ ಬಿದ್ದಂತೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಹೈಕಮಾಂಡ್ ಎಲ್ಲೋ ಒಂದು ಕಡೆ DK Shivakumar ಅವರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ತಂದು ಕೂರಿಸೋದಕ್ಕೆ ಏನಾದರೂ ಆತಂಕಗೊಂಡಿದೆಯಾ? DK Shivakumar ಅವರು CM ಕುರ್ಚಿಗೆ ಏರೋದಕ್ಕೆ ಯಾಕೆ ಆಸೆಯನ್ನ ಅವರು ವಾಪಸ್ ಪಡ್ಕೊಂಡ್ರು ಅನ್ನುವಂತಹ ಸಾಕಷ್ಟು ಅನುಮಾನಗಳು ಈಗ ಶುರುವಾಗ್ತಾ ಇದೆ. ಕಾರಣ ಬೇರೆ ಬೇರೆ ಲೆಕ್ಕಾಚಾರಗಳು ಕೂಡ ಅಲ್ಲಿ ಚರ್ಚೆಗಳು ಕೂಡ ನಡೀತಾ ಇದೆ. ಒಂದು ಕಡೆ ಈಗ ಇದೇ ವರ್ಷದ ಮಾಸಾಂತ್ಯದಲ್ಲಿ ಬಿಹಾರದ ಚುನಾವಣೆ ಕೂಡ ಎದುರಾಗ್ತಾ ಇದೆ, ವಿಧಾನಸಭಾ ಚುನಾವಣೆ ಎದುರಾಗ್ತಾ ಇದೆ. ಸೊ ಆ ಸಂದರ್ಭ ಆ ಒಂದು ಚುನಾವಣೆಯ ಮೇಲೂ ಕೂಡ ಇದು ಎಫೆಕ್ಟ್ ಆಗಬಹುದು. ಇಲ್ಲಿ ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡಿದ್ದೇ ಆದರೆ ಅಥವಾ ಅಲ್ಲಿ DK Shivakumar ಇನ್ನಿತರರನ್ನ ತಂದು ಕೂರಿಸಿದ್ದೇ ಆದರೆ ಆಗ OBC ನಾಯಕನಿಗೆ ಅನ್ಯಾಯ ಮಾಡಿದೆ ಅನ್ನುವಂತಹ ಮೆಸೇಜು ಅಲ್ಲಿ ಹೋಗಬಹುದು ಅನ್ನುವಂತಹ ಚರ್ಚೆಗಳು ಈಗ ರಾಷ್ಟ್ರೀಯ ಮಟ್ಟದಲ್ಲಿ ಹೋಗ್ತಾ ಇದೆ. ಸಿದ್ದರಾಮಯ್ಯ ಮತ್ತೆ ಬಿಹಾರಕ್ಕೆ ಏನು ಸಂಬಂಧ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೆ. ಆದರೆ ಈಗ ಜುಲೈ 15ರಂದು ಬೆಂಗಳೂರಿನಲ್ಲೇ ಸಿದ್ದರಾಮಯ್ಯ ಅವರು ಹಿಂದುಳಿದ ವರ್ಗಗಳ ಒಂದು ಬೃಹತ್ ಸಭೆಯನ್ನ ಕರೀತಾ ಇದ್ದಾರೆ. ಇಡೀ ರಾಷ್ಟ್ರೀಯ ಮಟ್ಟದಲ್ಲಿರುವಂತಹ ಹಿಂದುಳಿದ ವರ್ಗಗಳ ನಾಯಕರನ್ನ ಈ ಸಭೆಗೆ ಕರೀತಾ ಇದ್ದಾರೆ. 7 ಜನ ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ, ಹಾಗೆ 7 ಜನ ಕೇಂದ್ರ ಮಾಜಿ ಸಚಿವರು ಕೂಡ ಇದ್ದಾರೆ, ಹಾಗೆ ವಿವಿಧ ರಾಜ್ಯಗಳ ಸಂಸದರು ಮತ್ತೆ ಬೇರೆ ನಾಯಕರು ಕೂಡ ಈ ಒಂದು OBC ಘಟಕದಲ್ಲಿ ಇದ್ದಾರೆ, ಕಾಂಗ್ರೆಸ್ನ OBC ಘಟಕದಲ್ಲಿದ್ದಾರೆ. ಇವರೆಲ್ಲರ ಒಂದು ಸಭೆಯನ್ನ ಕರೀತಾ ಇರುವಂತಹ ಉದ್ದೇಶ ಮುಂದಿನ ಬಿಹಾರ ಚುನಾವಣೆಗೆ ಒಂದು ಸಂದೇಶವನ್ನು ಸ್ಪಷ್ಟವಾಗಿ ರವಾನೆ ಮಾಡಬೇಕು, ಹಿಂದುಳಿದ ವರ್ಗಗಳ ಪರವಾಗಿ ನಾವು ಇದ್ದೇವೆ ಅನ್ನುವಂಥ ಸಂದೇಶವನ್ನು ಕೊಡಬೇಕು ಅನ್ನುವಂಥ ಚರ್ಚೆಗಳನ್ನ ಸಭೆಯಲ್ಲಿ ಮಾಡಲಾಗತ್ತೆ. ಸೊ ಇಲ್ಲಿ ಸಿದ್ದರಾಮಯ್ಯ ಅವರು ಕೂಡ ಅಹಿಂದ ಸಮುದಾಯ, ಹಿಂದುಳಿದ ವರ್ಗಗಳಿಂದ ಬಂದಂತಹ ನಾಯಕರು. ಈಗಾಗಲೇ ದಕ್ಷಿಣ ಭಾರತದಲ್ಲಿ ಅವರು ತಮ್ಮ ಇಮೇಜನ್ನು ಯಾವ ರೀತಿಯಾಗಿ ವೃದ್ಧಿ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಏನಾದರೂ ಅವರನ್ನ ಬದಲಾವಣೆ ಮಾಡಿದ್ದೇ ಆದರೆ ಅಲ್ಲಿ ಬಿಹಾರದ ಮೇಲೂ ಕೂಡ ಅದರ ಎಫೆಕ್ಟ್ ಆಗಬಹುದು ಅನ್ನುವಂಥ ಆತಂಕ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರಲ್ಲಿ ಚರ್ಚೆ ಆಗ್ತಾ ಇದೆ ಅನ್ನುವಂಥ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಇದರ ಜೊತೆಗೆ DK Shivakumar ಅವರನ್ನ ತಂದು ಮುಖ್ಯಮಂತ್ರಿ ಸ್ಥಾನಕ್ಕೆ ಕೂರಿಸಿದ್ದೇ ಆದರೆ ಅವರ ಮೇಲೆ ಇರುವಂತಹ ED ಮತ್ತೆ IT ಕೇಸುಗಳೇನಿದೆ, ಎಲ್ಲೋ ಒಂದು ಕಡೆ ಮತ್ತೆ ಆ ಕೇಸುಗಳನ್ನು ಮತ್ತೆ ರೀಓಪನ್ ಮಾಡಿ ಅವರನ್ನು ಅರವಿಂದ್ ಕೇಜ್ರಿವಾಲ್ ಅವರ ಮಾದರಿಯಲ್ಲಿ ಏನಾದರೂ ವಶಕ್ಕೆ ತೆಗೆದುಕೊಳ್ಳುವಂಥ ಪ್ರಯತ್ನ ಆಗಿದ್ದೇ ಆದರೆ ಆಗ ಕಾಂಗ್ರೆಸ್ ಪಕ್ಷಕ್ಕೂ ದೊಡ್ಡ ಮುಜುಗರ ಆಗತ್ತೆ, ಹಾಗೆ ಕರ್ನಾಟಕಕ್ಕೂ ಕೂಡ ದೊಡ್ಡ ಮುಜುಗರ ಆಗತ್ತೆ ಅನ್ನುವಂತಹ ಆತಂಕ ಕೂಡ ಹೈಕಮಾಂಡ್ಗೆ ಇದೆ. ಇದರ ನಡುವೆ DK Shivakumar ಅವರನ್ನ ಅಲ್ಲಿ ತಂದು ಕೂರಿಸಿದ್ದೇ ಆದರೆ, ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿದ್ದೇ ಆದರೆ ಆಗ ಸಿದ್ದರಾಮಯ್ಯನವರ ಪರವಾಗಿರುವಂತಹ ಆಪ್ತ ಸಚಿವರು ತಿರುಗಿ ಬೀಳ್ತಾರೆ. ಅವರು ತಮ್ಮದೇ ಆದಂತಹ ಒಂದು ಬಣವನ್ನು ಕಟ್ಟಿಕೊಂಡು ಸರ್ಕಾರವನ್ನು ಡ್ಯಾಮೇಜ್ ಮಾಡುವಂತಹ ಒಂದು ಪ್ರಯತ್ನವನ್ನು ಮಾಡಬಹುದು ಅನ್ನುವಂತಹ ಅನುಮಾನಗಳು, ಆತಂಕಗಳು ಕೂಡ ಹೈಕಮಾಂಡ್ಗೆ ಇದೆ ಅನ್ನುವಂಥ ಮಾಹಿತಿಗಳಿದೆ. ಸೊ ಈ ಎಲ್ಲ ಲೆಕ್ಕಾಚಾರಗಳನ್ನು ಹಾಕಿಯೇ ಸಿದ್ದರಾಮಯ್ಯ ಅವರನ್ನ ಇಳಿಸಿದ್ರೆ ನಮಗೆ ಆಗುವಂತಹ ನಷ್ಟಗಳೇನು, ಆದರೆ ಇಳಿಸಿದ್ರೆ ಆಗುವಂತಹ ಲಾಭಗಳೇನು, ಇದೆಲ್ಲವನ್ನು ಕೂಡ ಲೆಕ್ಕಾಚಾರವನ್ನು ಹಾಕಿಯೇ ಈಗ ಅವರನ್ನು ಮುಂದುವರಿಸುವಂಥ ಒಂದು ನಿರ್ಧಾರಕ್ಕೆ ಹೈಕಮಾಂಡ್ ಬಂದಿದೆ ಅನ್ನುವಂಥ ಮಾಹಿತಿಗಳಿದೆ. ಆ ಕಾರಣಕ್ಕೆ ಇಬ್ಬರೂ ನಾಯಕರ ಮೂಲಕ ಒಂದು ಸ್ಟೇಟ್ಮೆಂಟನ್ನು ಕೊಡಿಸುವ ಮೂಲಕ ಇಲ್ಲಿ ಎದ್ದಿದ್ದಂತಹ ಒಂದು ಬೆಳವಣಿಗೆಗಳೇನಿತ್ತು ಅದಕ್ಕೆ.